ಕರ್ನಾಟಕ ರಾಜ್ಯ ರೈತ ಸಂಘದ ನಾಯಕ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಜೀವನ ಆಧರಿಸಿ ನಟರಾಜ್ ಹುಳಿಯಾರ್ ಅವರು ರಚಿಸಿರುವ ಡೈರೆಕ್ಟ್ ಆಕ್ಷನ್ ನಾಟಕವನ್ನು ಶಿವಮೊಗ್ಗದ kuvempu ರಂಗಮಂದಿರದಲ್ಲಿ ಇಲ್ಲಿಯವರೇ ಆದ ಸಹ್ಯಾದ್ರಿ ರಂಗತರಂಗ ತಂಡದ ಕಲಾವಿದರು ಅಭಿನಯಿಸಿದರು. ಕಾಂತೇಶ್ ಕದರಮಂಡಲಗಿ ಅವರು ನಿರ್ದೇಶಿಸಿದ ಈ ನಾಟಕದಲ್ಲಿ ಡಾಕ್ಟರ್ ಎಚ್.ಎಸ್. ನಾಗಭೂಷಣ್ ಅವರು ಪ್ರೊಫೆಸರ್ ಅವರ ಪಾತ್ರವನ್ನು ನಿರ್ವಹಿಸಿದರು. ರೈತ ಸಂಘದ ಹಲವು ಚಳವಳಿಗಳ ಚಿತ್ರಣವನ್ನು ರಂಗದ ಮೇಲೆ ತರಲಾಯಿತು. ರೈತ ಸಂಘದ ಹಲವು ಪ್ರಮುಖರು, ಕಾರ್ಯಕರ್ತರು ಈ ನಾಟಕವನ್ನು ವೀಕ್ಷಿಸಿದರು.
Manjunath,
Rekha K Basavaraj,
Vedamurthy Shivamogga,
Nagabhushana, S H. Suresha,
B V. Tippanna,
K N. Ashok Kumar. Nataraj ಹುಳಿಯಾರ್ರವರು ನಮಗೆ ವಿಶೇಷವಾದಂಥ ಸಹಾಯ, ಧನ್ಯವಾದಗಳು.
ಇನ್ ನಮ್ಮ ನಾಯಕರು ಏನಿದ್ರು ನೀವೇನೆ.
ಪ್ರೀತಿ, ರೈತ ಸಂಘಕ್ಕೆ ಯಾರು ನಾಯಕರು ಇರೋದಿಲ್ಲಮ್ಮ. ಪ್ರತಿಯೊಬ್ಬ ರೈತನೂ ನಾಯಕನೇ. ನಮ್ಮ ವಿಚಾರಗಳಿದೆಯಲ್ಲ, ಈ ವಿಚಾರನೇ ನಮ್ಮ ನಾಯಕ. ನೋಡು, ಯಾವುದೇ ಕಾಲದಲ್ಲೂ ಒಂದು ರೆಡಿಮೇಡ್ ಸಮಸ್ಯೆ, ಅದಕ್ಕೊಂದು ರೆಡಿಮೇಡ್ ಉತ್ತರ ಅಂತ ಇರೋದಿಲ್ಲಮ್ಮ. ಕಾಲಕ್ಕೆ ತಕ್ಕ ಹಾಗೆ ನಾವೇ ನಮ್ಮ ಉತ್ತರಗಳನ್ನ, ಪರಿಹಾರಗಳನ್ನ ಹುಡುಕ್ತಾ ಇರಬೇಕು. ರೈತ ಸಂಘಕ್ಕೆ ಯಾರು ನಾಯಕರು? ಪಚ್ಚೆ,
ಅಪ್ಪ, ಹೇಳಿ ಅಪ್ಪ.
ಚುಕ್ಕಿ, ಎಲ್ಲಿ ಪಚ್ಚೆ, ಚುಕ್ಕಿ, ಪಚ್ಚೆ ಮಗನೇ, ಆ ರೈತ ಸಂಘದ ಲೆಕ್ಕದ ಪುಸ್ತಕ ತಂದ್ಯಾ?
ಅಪ್ಪ? ತಂದಿದ್ದೀನಪ್ಪ.
ಎಲ್ಲಿ?
ನೋಡಿ ಅಪ್ಪ.
ಹೌದು, ಲೆಕ್ಕ ಎಲ್ಲ ಸರಿಯಾಗಿ ಬರೆದಿದ್ದೇನೆ. ಅಂದಹಾಗೆ ಆ ನನ್ನ ಜುಬ್ಬದ ಎಡಗಡೆ ಜೋಬಲ್ಲಿ ಒಂದಿಷ್ಟು ದುಡ್ಡಿದೆ ಪಚ್ಚೆ, ರೈತ ಸಂಘದ್ದು. ಅದನ್ನ ಬೇಗ ಬೇಗ ರೈತ ಸಂಘದ ಖಾತೆಗೆ ಜಮಾ ಮಾಡಿಬಿಡು.
ಸರಿ ಅಪ್ಪ, ಆಯ್ತು.
ಚುಕ್ಕಿ, ಪೆನ್ನು. ಇಲ್ಲ, ಪೆನ್ನು ಹಿಡ್ಕೊಳಕ್ ಆಗ್ತಾ ಇಲ್ಲ.
ಏನಾಗ್ತಿದೆ ಅಪ್ಪ? ಅಪ್ಪ, ಡಾಕ್ಟರ್,
ಬೇಡ ಬೇಡ, ಜ್ಯೂಸ್ ಬೇಡ ಬೇಡ.
ಕುಡೀರಿ ಅಪ್ಪ.
ಚುಕ್ಕಿ, ಟೇಬಲ್ ಮೇಲೆ ಗಾಂಧೀಜಿಯವರ ಪುಸ್ತಕ ಇದೆ, ತಗೊಂಬಾ ಮಗಳೇ.
ಹಾ, ಹೇಳಿ ಅಪ್ಪ.
ಆ ಪುಸ್ತಕದ ಕಡೆ ಪುಟದ ಸಾಲನ್ನೊಂದ್ಸತಿ ಓದು.
ಸತ್ಯ, ನಿಷ್ಠೆ, ಪ್ರಾಮಾಣಿಕತೆ ಇವೆಲ್ಲ ನನ್ನ ಜೀವನದ ಸಂದೇಶಗಳು.
ಸತ್ಯ, ನಿಷ್ಠೆ, ಪ್ರಾಮಾಣಿಕತೆ. ಓ ಮಹಾತ್ಮ, ನೀನು ಹೇಳಿದ ದಾರಿನಲ್ಲೇ ನಡಿಲಿಕ್ಕೆ ನಾನು ಕೂಡ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದೆ ಮಹಾತ್ಮ.
ಅಪ್ಪ,
ಇಲ್ಲ, ರಾಜ್ಯ ರೈತ ಸಂಘಕ್ಕೆ
ಅಪ್ಪ, ಅಪ್ಪ.
ಸರ್, ಇನ್ ನಮ್ಮ ನಾಯಕರು ಏನಿದ್ರು ನೀವೇನೆ.
ಪ್ರೀತಿ, ರೈತ ಸಂಘಕ್ಕೆ ಯಾರು ನಾಯಕರು ಇರೋದಿಲ್ಲಮ್ಮ. ಪ್ರತಿಯೊಬ್ಬ ರೈತನೂ ನಾಯಕನೇ. ನಮ್ಮ ವಿಚಾರಗಳಿದೆಯಲ್ಲ, ಈ ವಿಚಾರನೇ ನಮ್ಮ ನಾಯಕ. ನೋಡು, ಯಾವುದೇ ಕಾಲದಲ್ಲೂ ಒಂದು ರೆಡಿಮೇಡ್ ಸಮಸ್ಯೆ, ಅದಕ್ಕೊಂದು ರೆಡಿಮೇಡ್ ಉತ್ತರ ಅಂತ ಇರೋದಿಲ್ಲಮ್ಮ. ಕಾಲಕ್ಕೆ ತಕ್ಕ ಹಾಗೆ ನಾವೇ ನಮ್ಮ ಉತ್ತರಗಳನ್ನ.